ಹಾಂ, ಬಸವಣ್ಣ. ದಣ್ಯರ ಬಾದಾಮಿ ಬನಶಂಕರಿ ಹೊಂಟಾರ್ರಿ, ಅವ್ರಿಗೆ ಏನು ಹೇಳ್ತೀರಿ, ಸಂದೇಶ ಕೊಡ್ತೀರಿ ಹೇಳ್ರಿ ದಣ್ಯರ.
ಬನಶಂಕರಿ ದೇವಿ ಭಕ್ತಾದಿಗಳ ಎಲ್ಲರಿಗೂ ಶುಭಾಶಯಗಳು.
ಅಣ್ಣ,
ಬನಶಂಕರಿ ಪಾದಯಾತ್ರೆ ಮಾಡುವರು ಭಕ್ತಾದಿಗಳಿಗೆ ಬನಶಂಕರಿ ದೇವಿಯ ಆಶೀರ್ವಾದ ಸದಾ ಇರಲಿ.
ಎಷ್ಟು ದಿವಸ ಆತು ಸೇವೆ ಮಾಡಕತ್ತೀರಿ ನೀವು? ಮಾತಾಡಿ ಇದು. ಹಾಂ, ಹದಿನೈದು ವರ್ಷ ಆಯ್ತು. ಇದೇ ಸೇವೆ ಮಾಡ್ತೀರಿ ಮತ್ತು ಎಲ್ಲವೂ ಬೇರೆ ಬೇರೆ ಮಾಡ್ತೀವಿ?
ಇದು ಮಾಡ್ತೀವಿ, ಮತ್ತೆಲ್ಲ ಮಾಡ್ತೀವಿ.
ಎಲ್ಲವೂ ಸೇವೆ, ಅಮ್ಮನ ಸೇವೆ ಮಾಡ್ತೀರಿ ಅನ್ನಂಗೆ ಆಯ್ತು. ಹಾಂ, ಅಕ್ಕಾರ ಹೆಂಗೆ ನಡೆಯತ್ರಿ ಅಮ್ಮನ ಜಾತ್ರೆ? ಚಲೋ ನಡೆಯತ್ರಿ? ಹಾಂ ಹಾಂ, ಹೇಳ್ರಿ ಅಣ್ಣಾರ, ಅಮ್ಮನ ಜಾತ್ರೆ ಹೆಂಗೈತ್ರಿ ಸರಿ?
ಅಮ್ಮನ ಜಾತ್ರೆ ಎಕ್ದಮ್ ಕಟಾಕಟ್ ಐತಿ ಈ ಸಲ.
ಹ್ಞೂ, ನಿಮ್ಮ ಅನುಭವಗಳನ್ನು ಹಂಚ್ಕೊಳ್ರಿ ಎಲ್ಲರ ಜೋಡಿ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಬನಶಂಕರಿ ದೇವಿ ತಾಯಿ ಎಲ್ಲರಿಗೂ ಒಳ್ಳೇದನ್ನು ಮಾಡ್ಲಿ. ಬನಶಂಕರಿ ದೇವಿ ತಾಯಿ ನಿನ್ನ ಪಾದಕ್ಕೆ ಶಂಭೂಕೋ ಶಂಭೂಕೋ ಶಂಭೂಕೋ.
ಹ್ಞೂ, ಮತ್ತೆ ಹೇಳ್ರಿ, ಮತ್ತೆ ಅನುಭವಗಳನ್ನು ಹೇಳ್ರಿ.
ಈಗ ನಾವು ಈಗ ಇದು ಮಾಡ್ಕೊಂಡು ಹೊರ್ತಾ ಇದ್ದು ಏಳನೇ ವರ್ಷದಿಂದ. ಏಳು ವರ್ಷದಿಂದ ನಾವು ಪ್ರತಿ ವರ್ಷನೂ ಈ ಸ್ಪಿ ಈ ತರ ಮಾಡ್ತಾ ಇದೀವಿ. ನಮ್ಮ ಗೆಳ ಗೆಳೆಯರ ಗೆಳೆಯರ ಬಳಗದಿಂದ ನಮ್ಮ ಮಾಹಿತಿ ಸಿಗ್ತಾ ಇದೆ, ನಮ್ಮ ಅನುಕೂಲ ಆಗ್ತಾ ಇದೆ. ಆಮೇಲೆ ಇದೇ ರೀತಿಯಿಂದ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕಂತ ಅನಿಸಿಕೆಗಳನ್ನು ಇಟ್ಕೊಂಡಿವಿ.
ತಾಯಿ ಬನಶಂಕರಿ ತಾಯಿ ಆಶೀರ್ವಾದದಿಂದ
ತಾಯಿ ಆಶೀರ್ವಾದ ಬೇಕು ಮತ್ತು ಬಾದಾಮಿ ಬಾದಾಮಿ ನಡ್ಕೊಂತ ಹೋಗೋರ ಸಂಖ್ಯೆ ಇನ್ನೂ ಜಾಸ್ತಿ ಆಗಲಿ ಮತ್ತು ಸಂಕ್ರಮ ಎಲ್ಲಾ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ. ಆ, ಬಾದಾಮಿ ಬನ್ ಶಂಭು ಶಂಭೂ
ಶಂಭೂಕೋ ಬಾದಾಮಿ ಬನಶಂಕರಿ ನಿನ್ನ ಪಾದಕ ಶಂಭೂಕೋ.
ಅದನ್ನ ಕೆಳಗಿನ
ಹೇಳ್ರಿ.
ಹಾ, ನಮ್ಮವರೇ ಆದ ಶ್ರೀ ಶಂಕರ್ ಮಂಜುನಾಥ ಸಮ್ಮಾಳದೇವರ ಯೂಟ್ಯೂಬ್ ಚಾನಲ್ ಹೆಸರು ಎಸ್ ಪಿ ಎಸ್ ಇಳಕಲ್.
ಸಂಬಳದವರು
ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಒಳ್ಳೇದಾಗಲಿ.
ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನಲ್ ಅನ್ನು
ನೀವು ಬರ್ರಿ, ನೀವು ಬರ್ರಿ ಅಲ್ಲಿ ನೀವು ಹೋರಿ ಅಲ್ಲಿ ಹೇಳ್ತೀನಿ ನಾನು.
ಏ, ನಮ್ದೇನಿಲ್ಲ, ನಮ್ಮ ಏ ಏನು
ನೀವು ಹೋರಿ, ಅದನ್ನ ಕಟ್ ಮಾಡಕಂತ್ರಿ.
ಹಾ, ಇವರೇ ನಮ್ಮ ಗೆಳೆಯರಾದ
ಹಾ, ಇವರು ನಮ್ಮ ಶಂಕರ್ ಸಮಾಳದವರು ಯೂಟ್ಯೂಬ್ ಚಾನಲ್.
ಇವರೇ ನಮ್ಮ ಗೆಳೆಯರಾದ ಶಂಕರ್ ಸಮಾಳದವರು ಎಸ್ ಪಿ ಎಸ್ ಇಳಕಲ್
ಸಂಬಳದವರು. ಇವರ ಯೂಟ್ಯೂಬ್ ಇವರ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಏನಿದೆ, ನಾವು ಸೇವೆ ಮಾಡೋರು ನಾವು.
ಏ ಇರ್ಲಿ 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 ಇರ್ಲಿ, ಅದು ಏನೋ ಇತ್ತಂತಂದ್ರೆ ಇರಲಕ್ಕ ಅದಕ್ಕೆ ಸಂಬಂಧ ಇರಾಗಿಲ್ಲ. ಅದು ನೀವು ಇರ್ಬೇಕಲ್ಲಿ, ನೀವು ಕಾಣದ ಕೈ ಅಂದ್ರೆ ಮಕ ಕಾಣ್ಬೇಕಲ್ಲಿ. ತೋರಿ.
ಹಾಂ, thank you sir.
ತಿನ್ನಕ್ ಅಲ್ಲ ಬಿಡ್, ತಿನ್ನಕ್ ಬಂದಿ. ಅಣ್ಣ ತಡಿ, ಅಣ್ಣ ತಡಿ ಅಣ್ಣ, ಫಸ್ಟ್ ನಾಷ್ಟ ಮಾಡ, ಆಮೇಲೆ ಮಾಡತ್ತೆ. ಫಸ್ಟ್ ಕೆಲಸ, ಆಮೇಲೆ ಇದು.
ಹಾಂ.
ಅದು ಹೇಳಕತ್ತೀನಿ.
ನಮಸ್ಕಾರ ಸರ್. ಮಾಡಿರಿ ಮಾಡಿರಿ. ಶಂಕರಮ್ಮನ ಜಾತ್ರೆ ಜೋರು ಐತೆ ಒಟ್ಟು.
ಅಣ್ಣ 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 ಅಲ್ಲೇ ಇಲ್ಲ.
ಬಾ ಶಂಕರಣ್ಣ, ಅಲ್ಲ ಗ್ಲಾಸ್ ಇತ್ತು ಖಾಲಿ ಆಗ್ ಜಲ್ದಿ ನೀವು ಬಂದ ಬ್ಯಾಕ್.
ಹಾಂ ಯಾ ಇಲ್ಲ ಇಲ್ಲ, ಮತ್ತು ನಾ ಮತ್ತು ನೋಡಿದ್ರಲ್ಲ ಮನ್ಯಾಗ ಹೋಗಿ ಎಲ್ಲ ಮುಗಿಸ್ಕೊಂಡು ಹೇಳ್ಬಾರ್ದು, ಲೇಟ್ ಆಗತ್ತೆ. ಬರ್ರಿ, ಇಲ್ಲೇ ಬರ್ರಿ ಆ ಕಡೆ. ಸ್ವಲ್ಪ ಯಾರು ಸಂದರ್ಶನ ಕೊಡ್ಬರ್ರಿ, ನಾನು ಮಾತಾಡ.
ಬರ್ರಿ ಬರ್ರಿ, ಒಂದು ಪೀಟಿಗೆ ಹೊಡಿ ಬಾ ಇಲ್ಲಿ. ಏ ಬರ್ರಿ ಮಂದಿ.
ನಿಮ್ಮ ಪರಿಚಯ ಹೇಳಿ ಸರ್ ಫಸ್ಟಿಗೆ, ಆಮೇಲೆ ಎಲ್ಲ ನೀವು ಮಾಹಿತಿ ಕೊಡಿರಿ. ಹೇಳಿ ಸರ್, ಯಾರು ಮಾತಾಡ್ತೀರಿ ಮಾತಾಡ್ರಿ, ಅಮ್ಮನ ಬಗ್ಗೆ ಹೇಳ್ರಿ ಮಾತಾಡ.
ಆ ತಾಯಿ ಬನಶಂಕರಿ ತಾಯಿಯನ್ನು ಮನದಲ್ಲಿ ನೆನೆಯುತ್ತಾ ಇವತ್ತಿನ ಈ ಪ್ರತಿ ವರ್ಷದಂತೆ ಈ ಬನಶಂಕರಿ ಜಾತ್ರೆ ಬಂತಪ್ಪ ಅಂದ್ರೆ ಇಳಕಲ್ ಮಂದಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆಯಲ್ಲಿ ಪಾದಯಾತ್ರೆ ಮೂಲಕ ಆ ತಾಯಿಗೆ ಆಶೀರ್ವಾದ ಪಡೆಯಲು ಎಲ್ಲರೂ ಇಲ್ಲಿಂದ ಹೋಗ್ತಾರೆ. ಅದಕ್ಕಾಗಿ ನಮ್ಮ ಇಲ್ಕಲ್ಲಿನ ಎಲ್ಲಾ ಸದ್ಭಕ್ತರು ಆ ಅದ್ರ ಸಂಬಂಧ ಅವ್ರಿಗೆ ಎಲ್ಲಾ ತರ ಸೇವೆ, ನಾಷ್ಟಾ ಇರ್ಬೋದು, ಆಮೇಲೆ ಏನ್ ತಿಂಡಿ ತಿನಿಸುಗಳಿರ್ಬೋದು, ಪಲಾವು, ಸೂಸಲ, ಒಗ್ಗರಣೆ, ಆ ತರ ನಮ್ಮ ಈ ಕುಲಕರ್ಣಿಪೇಟೆಯ ಯೂನಿಯನ್ ಮತ್ತು ಸಾಂಸ್ಕೃತಿಕ ಕ್ರೀಡಾ ಸಂಸ್ಥೆ ಇವರು ಪ್ರತಿ ಹದಿನೈದು ವರ್ಷ ಆಯ್ತು ಸುಮಾರು. ಇವತ್ತಿಗೂ ಇವರು ಆ ಒಂದು ಯಾವ್ದೋ ಒಂದು ಸೇವೆ ನಾಷ್ಟಾದ ವ್ಯವಸ್ಥೆಯನ್ನು ಮಾಡ್ತಾರೆ ಪಾದಯಾತ್ರಿಗಳಿಗೆ. ಅದು ನಮಗೆ ಅಗದಿ ಅದು ಪ್ರತಿ ವರ್ಷ ಅವರು ಹೆಚ್ಚೆಚ್ಚು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಇವರು ಬ್ಲೂ ಸರ್ಕಲ್ ಇವರು ಕೂಡ ಹದಿನೈದು ವರ್ಷದಿಂದ ಇಲ್ಲೇ ಎರಡು ಆಜು ಬಾಜು ಮಾಡಿರ್ತಾರೆ. ಇವರು ಕೂಡ ಪುರಿ ಮತ್ತು ಚಟ್ನಿಯನ್ನು ವ್ಯವಸ್ಥೆ ಮಾಡಿರ್ತಾರೆ. ಆ ತಾಯಿ ಎಲ್ಲರಿಗೂ ಆಶೀರ್ವಾದ ನೀಡಲಿ ಎಂದು ಕೇಳ್ಕೊಂಡು ಬನಶಂಕರಿ ತಾಯಿ ಎಲ್ಲರಿಗೂ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಬನಶಂಕರಿ ದೇವಿ ತಾಯಿ ನಿನ್ನ ಪಾದುಕೆ. ಹಾಗೆ ಅದೇ ರೀತಿಯಾದ ನಮ್ಮ ನಮ್ಮವರೇ ಆದ ಶಂಕರಣ್ಣ ಮಂಜುನಾಥ್ ಸಮಾಳದ್ ಇವರು ಯೂಟ್ಯೂಬ್ ಚಾನಲ್ ಹೆಸರು ಎಸ್ ಪಿ ಎಸ್ ಇಳಕಲ್. ದಯವಿಟ್ಟು ಇವ್ರಿಗೆಲ್ಲರೂ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿರಿ.
ಮೊದ್ಲಾಕ ನೋಡ್ಕೋರಿ.
ಅದೊಂದು ಇದೆ ಅಲ್ರಿ. ಎಲ್ಲಾರು ಮಂಜಪ್ಪ ಏ ನೀ ಮಾತಾಡ್ಬಾ. ಏ ಇಲ್ಲ, ಅವ ಬಾರಿ ಪೀಠಿಗೆ ಹೊಡಿತಾನೆ, ನೀ
ವಿನಂತಿ ಏನೆಂದರೆ, ಸಾಯಂಕಾಲ ಏಳರಿಂದ ಬೆಳಗ್ಗೆ ಐದರವರೆಗೂ ಚಾದರ್ ಹಾಗೂ ಜಮಖಾನದ ವ್ಯವಸ್ಥೆ ಇರುತ್ತೆ ಸಾಯಿ ಮಂದಿರದಲ್ಲಿ. ಅದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು. ಇದರಲ್ಲಿ ಪಾತ್ರ ಶ್ರೀ ಎಸ್ ಬಿ ಕರ್ವಾ ಫರ್ನಿಚರ್ ಇವರದಿದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಯಾರಿಗೆ ಏನಾದರೂ ತಂಡ ಆಯ್ತು ಇದು ಅನ್ಸಿದ್ರ ಸಾಯಿ ಮಂದಿರಕ್ಕೆ ಬರ್ಬೋದು.
ಹ್ಞೂ, ಮತ್ತೇನು ಮಾಹಿತಿ ಅಮ್ಮನ ಬಗ್ಗೆ ಹೇಳ್ರಿ.
ಶ್ರೀ ಬನಶಂಕರಿ ದೇವಿ ತಾಯಿಯ ಎಲ್ಲರಿಗೂ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಬನಶಂಕರಿ ದೇವಿ ತಾಯಿಯ ನಿನ್ನ ಪಾದಕ್ಕೆ
ಶಂಭೂಕೋ.
ಶಂಭೂಕೋ ಶಂಭೂಕೋ.
ದೇವಿ ನಿನ್ನ ಪಾದಕ್ಕೆ ಶಂಭೂ. ನಮ್ಮವರೇ ಆದ ಶಂಕರನ್ ಶಂಕರ
ಪಂಚುನ
ಪಂಚಣ್ಣ ಸಮಾಳ.
ಪಂಚುನಾಥ್ ಅನ್ರಿ.
ಪಂಚಣ್ಣ ಸಮಾಳ ದೇವರ ಯೂಟ್ಯೂಬ್ ಚಾನಲ್ ಹೆಸರು
S P S Ilkal
S P S S P S
S B S Ilkal.
Ilkal.
ಇವರಿಗೆ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶೇರ್.
ಬಾಯ್.
Hello.
Bye bye.
ಯಾಕ್ರಿ ಬಾದಾಮಿಗೆ ಹೋಗ್ತೀರಿ? ಇಲ್ಲೇ ಇರ್ತೀರಿ ನೀವು? ಬಾದಾಮಿ ಜಾತ್ರೆ ಎಲ್ಲಿ ಜಾತ್ರೆ?
ಶಂಕರಿ ಜಾತ್ರೆ.
ಜಾತ್ರೆ ಜಾತ್ರೆ.
ಹಾ, ಸಂಕ್ರಮಣ.
ಹಾಂ, ಕಿತ್ನೆ ಜ ಕಿತ್ನೆ ದಿನ ಚಲ್ತೆ?
ಹೋಗದ ಹೋಗದ್ರಿ.
ಹಂಗೆ ಹೋಗೋದು ಹೋಗೋದು.